ಜಮೀನಿನಲ್ಲಿ ಕೃಷಿ ಮೋಟಾರ್ ಪಂಪ್ಗಳು ಕಳ್ಳತನ ನಡೆಯುತ್ತಿದ್ದು, ರೈತರು ಎಚ್ಚರ ವಹಿಸಬೇಕಾಗಿದೆ. ತಡರಾತ್ರಿ ಸಮಯದಲ್ಲಿ ಯಾರೂ ಇಲ್ಲದ ವೇಳೆ ಜಮೀನುಗಳಿಗೆ ನುಗ್ಗುವ ಕಳ್ಳರ ತಂಡ ಮೋಟಾರು ಪಂಪ್ ಕಳ್ಳತನ ಮಾಡುತ್ತಿರುವ ಪ್ರಕರಣಗಳು ವರದಿಯಾಗುತ್ತಿವೆ.
ಇನ್ ಕೇಸ್ ಆಫ್ ಕರೆಂಟ್ ಅದು ಬಂದ್ರೆ ಅವ್ರಿಗೆ ಶಾರ್ಟ್ ಹೊಡೆದಂತ ಇಟ್ಟಿದ್ದಾರೆ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕೊನ್ನೂರು ಗ್ರಾಮದ ಮಲ್ಲನಗೌಡ ಪಾಟೀಲ್, ಉಮರ್ ಫಾರೂಕ್ ಟಕ್ಕಳ್ಕಿ, ಪ್ರದೀಪ್ ಮಲ್ಲನಗೌಡ, ಬಾಹುರಾವ್ ಕುಲಕರ್ಣಿ ಎಂಬುವರ ಜಮೀನಿನಲ್ಲಿ ಬುಧವಾರ ತಡರಾತ್ರಿಯಲ್ಲಿ ಸುಮಾರು ನಾಲ್ಕು ಮೋಟಾರು ಪಂಪ್ ಕಳ್ಳತನ ಆಗಿರುವ ಘಟನೆ ವರದಿಯಾಗಿವೆ.
ಇನ್ ಕೇಸ್ ಆಫ್ ಕರೆಂಟ್ ಸಪ್ಲೈ ಸೆಕೆಂಡ್ ಕಚ್ಚಲು ಮಲ್ಲನಗೌಡ ಗುರನಗೌಡ ಪಾಟೀಲ್
ಕಳವು ಪ್ರಕರಣ ಕುರಿತು ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಠಾಣಾ ಕ್ರೈಂ ಪಿಎಸ್ಐಯವರಾದ ಆರ್ ಎಸ್ ಜಂಬಗಿ ಅವರು ಹೊಲಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ.
ಅವ್ರದ್ದು ನಂದು ಒಂದೇ ದಿವಸ ಕಳ್ತನ ಆಗಿದೆ. ಬಟ್ ಅವ್ರದ್ದು ಲ್ಯಾಂಡ್ ಆನ್ the way Talikote ಹತ್ತದೆ, ನಂದು ಇಲ್ಲಿ ಮೆಣಸಿನ್ಕಾಯಿ ಹೋಗೋ ಊರಾಗ ಹತ್ತದೆ. ಬಟ್ ನನಗೆ ಅಪ್ಡೇಟ್ ಸಿಕ್ಕಿದ್ದು ಫ್ರೈಡೆ ಸಿಕ್ಕಿದೆ, ಅವ್ರು ಥರ್ಸ್ಡೇ ರಿಜಿಸ್ಟರ್ ಮಾಡಿದ್ದಾರೆ. ನೆಕ್ಸ್ಟ್ ನಾನು ಫ್ರೈಡೆ ಸಾರಿ ಫ್ರೈಡೆ ನೈಟ್ ನಾ ಹೊಲದಲ್ಲಿ ಇದ್ದೆ. ನಮ್ಮ ಮಮ್ಮಿಯವರು ಕಾಲ್ ಮಾಡಿದ್ರು, ಪರಪ್ಪ ಮಾದರ್ ಅಂತ ಮನೆಗೆ ಬಂದಿದ್ದಾರೆ, ಯಾಕವ್ವ ಎದಕ್ಕೆ ಬಂದಿರ ಅಂತ ನಾ ಕೇಳಿದೆ. ಇಲ್ಲ ಅವ್ರದ್ದು ಮೋಟ್ರ್ ಕಳ್ತನ ಆಗ್ಯದ ಅಂತ ಕೇಳಿದೆ. ಅವ್ರು ಬರೋಣ ಮನೆಯಲ್ಲಿ ನಮ್ಮ ಮಮ್ಮಿ ಕೂಡ ಮಾತಾಡ್ಕತ್ತಿದ್ರು. ನಾ ಕೇಳಿದೆ, ಯಾಕೆ ಪರಪ್ಪ ಏನಕ್ಕೆ ಏನಾಗ್ಯದ, ಕಳ್ತನ ಆಗ್ಯದ, ನೀ ಈ ಕಡೆ ಯಾಕೆ ಬಂದಿ ನಮ್ಮ ಮನೆಗೆ ಅಂತ. ಇಲ್ಲ ಅವರು ನಮ್ಗೆ ಔಷದಂಡಿ ಸಾರಿ ಮಲ್ಲನಗೌಡರು ನನಗೆ ಹೇಳಿದಾರ ಟಕ್ಕಳಿಗೆ ಸಾ ಬಂದು ಕಳು ಆಗ್ಯದ, ಇಬ್ಬರು ಕೂಡಿ ರಿಜಿಸ್ಟರ್ ಮಾಡಿರಿ ಕಂಪ್ಲೇಂಟ್ ಅಂತಂದ್ರು. ನಾ ಇಮಿಡಿಯೇಟ್ ಪಿ ಎಸ್ ಐ ಅವ್ರಿಗೆ ಫೋ ಪೊಲೀಸ್ರಿಗೆ ಫೋನ್ ಮಾಡಿದೆ. ಪಿ ಎಸ್ ಐ ಸಾಹೇಬ್ರ ನಂಬರ್ ಕೊಡು, ಅವ್ರ ನಂಬರ್ ಕೊಟ್ಟರು. ನಾ ಪಿ ಎಸ್ ಐ ಸಾಹೇಬ್ರಿಗೆ ಫೋನ್ ಮಾಡಿದೆ. ಅವ್ರೇನಂದ್ರು ಇಮಿಡಿಯೇಟ್ ನಾ ನೀವು ಸಾಹೇಬ್ರು ಬರಬೇಕು, ಮತ್ತೊಂದು ಕಳ್ತನ ಆಗ್ಯದೆ ನಮ್ಮ ಊರಲ್ಲಿ ಬೋರಲ್ಲಿ ಅಂತಂದೆ. ಆಯ್ತು ಸರಿ ಅಂತ ಅವ್ರು ಬಂದರು, ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿದ್ರು. ನಿನ್ನ ರಾತ್ರಿ ಬಂದಿದ್ರು ಅವರು, ನಾಲ್ಕು ಮಂದಿ ಪೊಲೀಸರಿಗೆ ಕರ್ಕೊಂಡು ಡಬಲ್ ಒನ್ ಟೂ ಗಾಡಿ ತೊಗೊಂಡು ಬಂದರು. ಮತ್ತು ಡಬಲ್ ಒನ್ ಟೂಗೆ ಫೋನ್ ಮಾಡಿದೆ ನಾನು, ಅವರು ಕೂಡ ಅಲ್ಲಿ ರಿಜಿಸ್ಟರ್ ಮಾಡಿದ್ದೆ ನಾನು. ಮತ್ತು ಪೊಲೀಸರು ಪಿ ಎಸ್ ಐ ಎಲ್ಲರೂ ನಮ್ಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ, ನಾವು ನಿಮ್ದು ಆದಷ್ಟು ಆರೋಪಿಗೆ ಆದಷ್ಟು ಜಲ್ದಿ ನಾವು ಹಿಡಿದಕ್ಕೆ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ರೈತರು ಹೋದ ವರ್ಷ ನಂತರ ಏನೂ ಮಳೆ ಆಗಿಲ್ಲ, ಎಲ್ಲ ಲಾಸಲ್ಲಿದ್ದೀವಿ. ಹೋದ ವರ್ಷ ಪ್ರತಿಯೊಬ್ಬರು ರೈತರು ಬರೀ ಮೆಣಸಿನಕಾಯಿ ಹಾಕಿದ್ರು. ಇನ್ ಕೇಸ್ ಆಫ್ ಹತ್ತು ಲಕ್ಷ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈಗ ಇನ್ನಾಕಾದ್ರೂ ಸ್ಟೋರ್ ಸ್ಟೋರ್ ರೂಮಲ್ಲಿ ಇಟ್ಟಿದ್ದಾರೆ. ಜಸ್ಟ್ ನಾವು ಪ್ರೆಸೆಂಟ್ ಅದು ಸೇಲ್ ಮಾಡಿದ್ರು ಕೂಡ ನಮ್ಗೆ ಎರಡು ಲಕ್ಷ ರೂಪಾಯಿ ಬರೋಂಗಿಲ್ಲ. ಈ ಸಲ ದೇವ್ರ ಪುಣ್ಯಲಿಂತ್ರ ಮಳೆ ಆಗ್ತಾ ಇದೆ. ನಾವು ಎಲ್ಲರೂ ಬಿತ್ತನೆ ಮಾಡಿದ್ದೀವಿ, ತೊಗರಿ ಏನೋ ಮುಂಗಾರು ಏನೇನದ ಎಲ್ಲ ಬಿತ್ತಿದ್ದೀವಿ. ಬಟ್ ಈ ಥರ ಇವ್ರು ಕಳ್ತನ ಮಾಡಿದ್ರೆ ನಾವು ಏನು ಮಾಡಬೇಕು?
ನಮ್ದು ಮೂರು ಮೋಟ್ರ್ ರೀ ಸರ. ಅದು ಈ ಈಗ ಬೋರ್ನಾಗ ಬಿಟ್ಟದ್ದು ಎತ್ತ್ಯಾರ ರೀ. ಅದು ಒಂದು ದೋನ್ಶೆ ದೋನ್ಶೆ ಮುನ್ನೂ ದೋನ್ಶೆ ಮೂವತ್ತು ಫೂಟ ಮ ಕೇಬಲ್ ರೀ. ಅದು ಹೊರಗೆ ತೆಗೆದು ಅದನ್ನು ಕಟ್ ಮಾಡಿ ಪೈಪ್ ಕಟ್ ಮಾಡಿ ಪೀಸ್ ಕಿತ್ತು ಅದನ್ನು ಆ ಪೀಸಿನ ಬಳಿ ಒಂದು ಮಾರು ಬಿಟ್ಟು ಕೇರಿ ಕಟ್ ಮಾಡಿ ತೊಗೊಂಡೋಗ್ಯಾರ ರೀ.
ಯಾವಾಗ ತೊಗೊಂಡೋಗ್ಯಾರ ಇದು?
ಬೇಸ್ತಾರ ದಿವ್ಸ ಸಂಜೆ
ಈಗ ನಿನ್ನೆ. ಹ್ಞೂ ಹ್ಞೂ ರೀ ಹ್ಞೂ ರೀ ಅದೇ ರೀ, ನಿನ್ನೆ ಅಲ್ಲ ಮೊನ್ನೆ ರಾತ್ರಿ ನೋಡಿರಿ.
ಮೊನ್ನೆ ರಾತ್ರಿ.
ಹ್ಞೂ ಹ್ಞೂ ರೀ, ಬೇಸ್ತಾರೆ.
ಬೇಸ್ತಾರ.
ಎಫ್ I R ಮಾಡಿರಿ ನೀವು?
ಹ್ಞೂ, ಮಾಡೀವಿ ರೀ, ಇವತ್ತು ಬಂದು ಮಾಡ್ಕೊಂಡು.